ನಾವು ಬಿಸಾಡುವಂತಹ ಬಾಳೆಹಣ್ಣಿನ ಸಿಪ್ಪೆ ಇದೆಯಲ್ಲ, ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು ಗೊತ್ತಾ? ಬೇರೆ ಬೇರೆ ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುವಂಥದ್ದು. ಬರೀ ಹೆಲ್ತ್ ಬೆನಿಫಿಟ್ಸ್ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಕೂಡ ಇದೆ ನಾವು ಬಿಸಾಕುವಂತಹ ಸಿಪ್ಪೆಯಲ್ಲಿ. ಇವಾಗ ಒಂದೊಂದಾಗಿ ಅದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ಹಲ್ಲು ಬಿಳಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತಿದ್ದು. ತುಂಬ ಕೆಲವರಿಗೆ ಹಲ್ಲು ಯಾವಾಗಲೂ ಹಳದಿಯಾಗಿರುತ್ತೆ, ಅವ್ರಿಗೆ ಕೆಲವೊಂದು ವಿಟಮಿನ್ಸ್ಗಳ ಕೊರತೆಯಿಂದ ಕೂಡ ಆಗಿರಬಹುದು, ಅಥವಾ ಏನು ಹಲ್ಲಿನ ಕೇರ್ ಮಾಡೋದು ಕಡಿಮೆ ಆಗಿ ಕೂಡ ಆಗಿರಬಹುದು. ಸೊ ಅದಕ್ಕೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಹಲ್ಲನ್ನು ಚೆನ್ನಾಗಿ ಉಜ್ಜಿದ್ರೆ ಕೂಡ ಹಲ್ಲು ತುಂಬಾ ವೈಟ್ ಆಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಚರ್ಮದ ಆರೋಗ್ಯಕ್ಕೆ ತುಂಬಾ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣು ಕೂಡ ಯೂಸ್ ಆಗುತ್ತೆ, ಅದೇ ರೀತಿ ಬಾಳೆಹಣ್ಣಿನ ಸಿಪ್ಪೆ ಕೂಡ ಯೂಸ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಪದೇ ಪದೇ ತುರಿಕೆ ಸ್ಟಾರ್ಟ್ ಆಗೋದು, ಕಜ್ಜಿ, ಗುಳ್ಳೆ, ಮೊಡವೆ ಈ ಥರ ಎಲ್ಲ ಇರುತ್ತೆ ಅಲ್ವಾ? ಸೊ ಈ ಥರ ತುರಿಕೆ ಕಜ್ಜಿ ಎಲ್ಲ ಇರುವಾಗ ಬಾಳೆಹಣ್ಣಿನ ಸಿಪ್ಪೆಯಿಂದ ಮಸಾಜ್ ಮಾಡಬಹುದು. ಇದರಿಂದ ಈ ಮೊಡವೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಚರ್ಮಕ್ಕೆ ಒಂದು ರೀತಿ ಮಾಯ್ಶ್ಚರೈಸ್ ಥರ ವರ್ಕ್ ಮಾಡುತ್ತೆ ಇದು. ಮಾಯ್ಶ್ಚರೈಸರ್ ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ರೀತಿಯಲ್ಲಿ ಯೂಸ್ ಮಾಡಬಹುದು. ಇನ್ನು ಕೆಲವರಿಗೆ ಏನಾಗುತ್ತೆ, ತುಂಬ ಸೊಳ್ಳೆ ಎಲ್ಲ ಕಚ್ಚಿದಾಗ ರ್ಯಾಷಸ್ ಥರ ಆಗುತ್ತೆ, ತುರಿಕೆ ಎಲ್ಲ ಸ್ಟಾರ್ಟ್ ಆಗುತ್ತಲ್ವಾ, ಆ ಥರ ಇದ್ದವರಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಮಸಾಜ್ ಮಾಡ್ಬೋದು ಬಾಳೆಹಣ್ಣಿನ ಸಿಪ್ಪೆಯಿಂದ. ಇನ್ನೊಂದಂತ ಹೇಳಿದರೆ, ಸನ್ ಬರ್ನ್ ಏನಿರುತ್ತೆ, ತುಂಬ ಬಿಸಿಲಿಗೆಲ್ಲ ಹೋದಾಗ ಅಲ್ಲಲ್ಲಿ ಚರ್ಮ ಸುಟ್ಟಂಗೆ ಆಗೋದು, ಕಪ್ಪು ಕಲೆ ಆಗೋದು, ಟ್ಯಾನ್ ಎಲ್ಲ ಆಗುತ್ತಲ್ವ. ಸೊ ಅದಕ್ಕೆ ಕೂಡ ಈ ಬಾಳೆಹಣ್ಣಿನ ಸಿಪ್ಪೆ ಹಾಕಿ ನಾವು ಮಸಾಜ್ ಮಾಡಿದಾಗ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ಕಣ್ಣಿನ ಸಮಸ್ಯೆ ಇರುತ್ತಲ್ಲ ಕೆಲವರಿಗೆ, ಕಣ್ಣಲ್ಲಿ ಪೊರೆ ಆಗೋದು ಆ ಥರ ಎಲ್ಲ, ಅವರಿಗೆ ಎಲ್ಲ ಕೂಡ ಇದನ್ನು ಆಹಾರ ರೂಪದಲ್ಲಿ ಬಳಸಬಹುದು. ಬಾಳೆಹಣ್ಣಿನ ಸಿಪ್ಪೆ ಅಥವಾ ಬಾಳೆಕಾಯಿಯ ಸಿಪ್ಪೆ ಯಾವುದನ್ನಾದರೂ ಯೂಸ್ ಮಾಡಿದರೆ ಕಣ್ಣಿಗೆ ಬೇಕಾಗುವಂತಹ ಅಗತ್ಯ ಪೋಷಕಾಂಶಗಳು ಸಿಗುತ್ತೆ. ಇದರಿಂದಾಗಿ ಕೂಡ ಕಣ್ಣಿನ ಪೊರೆ ಈ ಥರ ಪ್ರಾಬ್ಲಮ್ಸ್ಗಳಿಂದೆಲ್ಲ ಹೊರಗೆ ಬರಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ತುಂಬ ಜನರಿಗೆ ಪ್ರಾಬ್ಲಮ್ ಇರೋದು ಡಾರ್ಕ್ ಸರ್ಕಲ್ಸ್ ಅಲ್ವಾ, ಕಣ್ಣಿನ ಸುತ್ತ ಕಪ್ಪು ಕಲೆ ಇರುತ್ತೆ. ಅಂಥವರು ಕೂಡ ಬಾಳೆಹಣ್ಣಿನ ಸಿಪ್ಪೆಯಿಂದ ಮಸಾಜ್ ಮಾಡಬಹುದು. ಇದರಿಂದಾಗಿ ಕೂಡ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ತಲೆ ಕೂದಲಿಗಂತೂ ಇದು ತುಂಬಾನೇ ಒಂದು ಒಳ್ಳೆಯ ಮನೆ ಔಷಧ ಅಂತಲೇ ಹೇಳ್ಬೋದು. ಕೂದಲು ತುಂಬ ಒರ್ಟಾಗಿರುತ್ತೆ ಕೆಲವ್ರದ್ದು, ಹಾಗೆ ತುಂಬ ಡಲ್ ಎಲ್ಲ ಆಗಿರುತ್ತಲ್ಲ, ಅಂಥವರಿಗೆ ಇದನ್ನು ಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದರೆ, ಹೇರ್ ಮಾಸ್ಕ್ ಎಲ್ಲ ಯೂಸ್ ಮಾಡ್ತಾರೆ ಕೆಲವರು, ಏನಾದರೂ ಪೇಸ್ಟ್ ರೀತಿ ಎಲ್ಲ ಮಾಡಿ. ಸೊ ಅದರ ಜೊತೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆನ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬರೀ ಬಾಳೆಹಣ್ಣಿನ ಸಿಪ್ಪೆಯ ಪೇಸ್ಟ್ ಆದರೂ ಮಾಡ್ಕೊಳ್ಬಹುದು. ಅದನ್ನು ಹೇರ್ ಮಾಸ್ಕ್ ಥರ ಮಾಡಿ ಹಚ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡೋದ್ರಿಂದ ಕೂಡ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ತುಂಬ ಶೈನಿಂಗ್ ಕೂಡ ಬರುತ್ತೆ ಕೂದಲಿಗೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ತಲೆನೋವಿಗೆ ಇದೊಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು. ಯಾವ ರೀತಿ ಅಂತ ಹೇಳಿದರೆ, ತುಂಬ ತಲೆನೋವು ಇದ್ದಾಗ ಒಂದೆರಡು ಬಾಳೆಹಣ್ಣಿನ ಸಿಪ್ಪೆನ ಫ್ರೀಝರಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಅಥವಾ ಫ್ರೀಝರಲ್ಲಿ ಅದು ಚೆನ್ನಾಗಿ ತಣ್ಣಗಾಗಬೇಕು. ಅದನ್ನು ಹಣೆಯ ಭಾಗದಲ್ಲಿ ಅಥವಾ ಕುತ್ತಿಗೆ ಹತ್ರ ಎಲ್ಲ ಕೆಲವರಿಗೆ ತುಂಬ ಪೇಯ್ನ್ ಇರುತ್ತಲ್ಲ, ತುಂಬ ಸ್ಟ್ರೆಸ್ಸಿಂದ ಎಲ್ಲ ಆದಾಗ, ಸೊ ಕುತ್ತಿಗೆಯ ಭಾಗ, ಹಿಂಭಾಗ ಅಥವಾ ಹಣೆಯ ಮೇಲೆಲ್ಲ ಇಟ್ಟಾಗ ತಲೆನೋವು ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ಕೆಲವು ಸಾರಿ ಶೂ ಎಲ್ಲ ಪ್ರತಿದಿನ ಯೂಸ್ ಮಾಡೋರಿಗೆ ಸಡನ್ಲಿ ಕೆಲವೊಮ್ಮೆ ಶೂ ಪಾಲಿಶ್ ಎಲ್ಲ ಖಾಲಿ ಆಗಿರುತ್ತೆ ಅಥವಾ ಸಿಗಲ್ಲ ಅರ್ಜೆಂಟಲ್ಲಿ ಏನೋ ಆಗಿರುತ್ತಲ್ವ, ಸೊ ಅಂಥವರಿಗೆ ಕೂಡ ಇದು ಯೂಸ್ ಆಗುತ್ತೆ. ಎಸ್ಪೆಷಲಿ ಲೆದರ್ ಶೂ ಯೂಸ್ ಮಾಡೋರಿಗೆ ಏನಾಗುತ್ತೆ, ಇದೊಂದು ನ್ಯಾಚುರಲ್ ಶೂ ಪಾಲಿಶ್ ಥರ ವರ್ಕ್ ಆಗುತ್ತೆ. ಬಾಳೆಹಣ್ಣಿನ ಸಿಪ್ಪೆ ಒಳಭಾಗ ಇರುತ್ತಲ್ಲ, ಅದರಿಂದ ನಾವು ಚೆನ್ನಾಗಿ ಉಜ್ಜಬಹುದು ಶೂ ಅನ್ನು, ಅದು ಚೆನ್ನಾಗಿ ಶೈನಿಂಗ್ ಬರುತ್ತೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಹೆಲ್ತ್ ಬೆನಿಫಿಟ್ಸ್, ತುಂಬ ಜನರಿಗೆ ತುಂಬಾ ಹೆಲ್ಪ್ ಆಗುವಂಥದ್ದಂತ ಹೇಳಿದರೆ, ಈ ಬಾಳೆಹಣ್ಣಿನ ಸಿಪ್ಪೆ ಇದೆಯಲ್ಲ, ಇದನ್ನು ನೀರಲ್ಲಿ ಹಾಕಿ ಕುದಿಸಿ ಕುಡಿಬಹುದು. ಇದರಿಂದಾಗಿ ಯಾರಿಗೆ ಡಿಪ್ರೆಷನ್ ಅಥವಾ ಖಿನ್ನತೆ ಪ್ರಾಬ್ಲಮ್ ಇರುತ್ತೆ, ಅದೇ ರೀತಿ ನಿದ್ರಾಹೀನತೆ ಪ್ರಾಬ್ಲಮ್ ಯಾರಿಗೆ ಇರುತ್ತೆ, ನಿದ್ದೆ ಬರಲ್ಲ, ತುಂಬ ಇರಿಟೇಷನ್, ಖಿನ್ನತೆ ಎಲ್ಲ ಇರುತ್ತೆ, ಅವರಿಗೆ ಎಲ್ಲ ತುಂಬಾ ಹೆಲ್ಪ್ ಆಗುವಂಥದ್ದು ಈ ಬಾಳೆಹಣ್ಣಿನ ಸಿಪ್ಪೆಯ ಕಷಾಯ. ಬಾಳೆಹಣ್ಣಿನ ಸಿಪ್ಪೆಯ ಕಷಾಯ ಅಂತನಾದರೂ ಹೇಳ್ಬಹುದು ಅಥವಾ ಟೀ ಅಂತನಾದರೂ ಹೇಳ್ಬಹುದು. ಇದನ್ನು ಮಾಡಿ ಕುಡಿಯೋದ್ರಿಂದ ಕೂಡ ಡಿಪ್ರೆಷನ್, ನಿದ್ರಾಹೀನತೆ ಇದೆಲ್ಲದರಿಂದ ಕೂಡ ಹೊರಗೆ ಬರಬಹುದು. ನೋಡಿದ್ರಲ್ಲ, ಒಂದು ಬಿಸಾಕುವಂತಹ ಬಾಳೆಹಣ್ಣಿನ ಸಿಪ್ಪೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ಒಂದು ಶೂ ಪಾಲಿಶಿಂದ ಹಿಡಿದು ನಮ್ಮ ತಲೆ ಕೂದಲ ಆರೈಕೆ, ಹಾಗೆ ಖಿನ್ನತೆ, ಡಿಪ್ರೆಷನ್ ಇಂಥ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ಗೆ ಕೂಡ ಸೊಲ್ಯೂಷನ್ ಆಗಿ ನಾವು ಯೂಸ್ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.